ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಸಂಕ್ರಮಣ ಅಂತರೂ ಸನೆ ಬತ್ರಿ. ಸಂಕ್ರಮಣಕ್ಕೆ ಸಜ್ಜಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟಿಂದು ಏನೇನು ಹಾಕಿ ಬೀಸ್ತೀರಿ ಅನ್ನೋದು ರೆಸಿಪಿ ತೋರಿಸ್ರತೆ ಭಾಳ ಜನ ಕಮೆಂಟ್ ಹಾಕಾತಿದ್ರಿ. ಇವತ್ತು ನಾವು ಆ ಸಜ್ಜಿ ಹಿಟ್ಟಿಂದು ಏನೇನು ಹಾಕಿ ಬೀಸೇದೀವಿ ಅನ್ನೋದು ನಾವಿಲ್ಲೇ ತೋರ್ಸಾಕತ್ತೀವ್ರಿ. ಈಗ ಇಲ್ಲಿ ನೋಡ್ರಿ, 3.5 ಗ್ಲಾಸ ಸಜ್ಜಿ ತಗೊಂಡಿವ್ರಿ ನಾವು. ನೋಡ್ರಿ, ಇಲ್ಲೇ ಹಾಕಾಕತ್ತಿದೀವಿ ನಾವು. ಒಂದ ಕರೆಕ್ಟ ಅದ ಗ್ಲಾಸ್ಲೇನ 3.5 ಗ್ಲಾಸ ಸಜ್ಜಿ ತಗೊಂಡ ಅದಕ್ಕೆ ಏನೇನು ಹಾಕಿದೀವಿ ಅನ್ನೋದು ಬೀಸೋದಕ್ಕೆ ಈಗ ಇಲ್ಲೇ ತೋರಿಸ್ತೀವಿ ನೋಡ್ರಿ. ಇವು 3.5 ಗ್ಲಾಸ್ ಸಜ್ಜಿ ಅದಾವ್ರಿ ನೋಡ್ರಿ. ಈಗ ಇಷ್ಟ ಸ್ವಚ್ಛ ಕೇರೆ ಕ್ಲೀನ್ ಮಾಡಿ ಇಟ್ಕೋಬೇಕ್ರಿ. ಉತ್ತರನ ಹಳ್ಳ ಆತಿ ಇರ್ತಾವ್ರಿ, ಕೇರ್ ಇಟ್ಕೊಂಡಿವಿ ಅಂದ್ರೆ ಹಿಟ್ಟ ಚಲೋ ಆಕತ್ರಿ ನೋಡ್ರಿ. ಈಗ ಇಷ್ಟಾತು. ಈಗ ಇಲ್ಲಿ ನೋಡ್ರಿ, ಅದ ಗ್ಲಾಸ್ಲೇನ ಒಂದ್ ಗ್ಲಾಸ ಅಕ್ಕಿ ಹಾಕಿವ್ರಿ ನಾವು. ನೋಡ್ರಿ, ಈಗ ಒಂದ್ ಗ್ಲಾಸ ಅಕ್ಕಿ ಆದಿಂದ ಒಂದ್ ಗ್ಲಾಸ ಜೋಳ ಹಾಕಿವ್ರಿ ನೋಡ್ರಿ. ಜೋಳ ಆದಿಂದ ಇಲ್ಲೇ ಒಂದ್ ಸ್ವಲ್ಪ ಒಂದ್ ಸಣ್ಣ ಬಟ್ಲದ್ಲೆ ಉದ್ದಿನ ಬೇಳೆ ಹಾಕಿವ್ರಿ. ಉದ್ದಿನ ಬೇಳೆ ಆದ ನಂತರ ಇದು ಹೆಸರು ಕಾಳು ಅದಾವ್ರಿ. ಅಷ್ಟ ಒಂದ ಕರೆಕ್ಟ್ ಮಾಪನ ರೀ. ಇವು ಏನತಿ ಧನ್ಯ ಕಾಳು ಅದಾವ್ರಿ. ಧನ್ಯ ಕಾಳು ಆದ ನಂತರ ಇವು ಅವಲಕ್ಕಿ ಅದಾವ್ರಿ ನೋಡ್ರಿ. ಈಗ ಅವಲಕ್ಕಿ ಕ್ರಿಸ್ಪಿ ಆಗೋದಶಿಂದ ಅವಲಕ್ಕಿ ಹಾಕೋದ್ರಿ. ಇವು ಏನತಿ ಮೆಂತ್ಯ ಕಾಳು ಅದಾವ್ರಿ. ಎಷ್ಟಂದ್ರೆ ಒಟ್ಟ 1.5 ಚಮಚೆ ಹಾಕಿವ್ರಿ, ಉಪ್ಪಿಟ್ಟು ತಿನ್ನೋ ಚಮಚದ್ಲಿ. ಇಷ್ಟುಕೊಂಡ ಹಾಕಿಂದ ಏನತಿ ಈಗ ನೋಡ್ರಿ, ಇವು ಅರಿಶಿನ ಅದಾವ್ರಿ. ಅರಿಶಿನ ಬೇರ ಸಣ್ಣಂಗೆ ಕುಟ್ಟಿ ಹಾಕ್ಬೇಕ್ರಿ. ದಪ್ಪ ದಪ್ಪ ಹಾಕೊಂಡು ಹೋದ್ರೆ ಮಿಷನ್ದಾಗ ಎಲ್ಲಿ ಹಾಕಿಸ್ಕೊಡುದಿಲ್ರಿ. ಈಗ ಈ ರೀತಿ ಇಷ್ಟು ಕೊಂಡ ಹಾಕಿದೀವಿ ನೋಡ್ರಿ. ನಾವು ಹಾಕಿದ ಥರ ಎಲ್ಲ ಥರ ಹಾಕೊಂಡ್ ಕೇಸಿಂದ ರೊಟ್ಟಿ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಕ್ಕವು. ಅಷ್ಟು ಚಂದ ರೊಟ್ಟಿ ಅಂತೂ ಪರಿಮಳನೂ ಅಷ್ಟು ಚಂದ ಬರ್ತೈತಿ ಮತ್ತು ಕಲರ್ನು ಅಷ್ಟು ಚಂದ ಆಕ್ಕವು, ಅಷ್ಟು ಸ್ಮೂತ್ ಆಕ್ಕವ್ರಿ ರೊಟ್ಟಿ ನೋಡ್ರಿ. ಈಗ ಅಷ್ಟು ಥರ ಕೂಡಿಸಿ ಹಿಂಗೆ ಮಿಕ್ಸ್ ಮಾಡೋದ್ರಿ. ಉತ್ತರನ ಮಿಕ್ಸ್ ಮಾಡಿ ಏನೈತಿ ಮಿಷನ್ಕ ಕೊಟ್ಟು ಕಳಿಸ್ಬಿಡುದ್ರಿ. ಸಜ್ಜಿ ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಕ್ಕವು. ಸಜ್ಜಿ ರೊಟ್ಟಿ ರೆಸಿಪಿ ಮಾಡಿ ತೋರಿಸ್ರತ್ತೆ ಭಾಳ ಜನ ಕಮೆಂಟ್ ಹಾಕಾಕತ್ತಿದ್ರಿ. ಅದಕ್ಕೆ ನಾವು ಇವತ್ತು ಮಾಡೋದು ತೋರ್ಸಾಕತ್ತೀವ್ರಿ ನೋಡ್ರಿ. ಈಗ ಇಲ್ಲೇ ಮಿಕ್ಸ್ ಮಾಡಿ ಈ ರೀತಿ ಇದನ್ನ ಮಾಡಿದ್ವಿ ನೋಡ್ರಿ, ತೋರ್ಸಿದ್ವಿ ನಾವು ಈಗ ಇಲ್ರಿ. ಇಲ್ಲಿ ನೋಡ್ರಿ, ಈಗ ಸಜ್ಜಿ ಹಿಟ್ಟ ನಾವು ಬೀಸ್ಕೊಂಡ್ ಬಂದೀವ್ರಿ, ಮಿಷನ್ಗೆ ಹಾಕಿಸ್ಕೊಂಡ್ ಬಂದಿದ್ವಿ. ಯಾವ ರೀತಿ ಆಗೈತೆ ಅನ್ನೋದು ಇಲ್ಲಿ ನಾವು ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಸಜ್ಜಿ ಹಿಟ್ಟು ಆಕೈತ್ರಿ ಇದು ನೋಡ್ರಿ. ಇಷ್ಟ ಕಲರ ಚಂದ ಆಗ್ಬೇಕಾದ್ರೆ ಇದಕ್ಕೆ ಅರಿಶಿನ ಅತಿ ಹಾಕ್ಬೇಕ್ರಿ. ಅಂದ್ರೆ ಇಷ್ಟು ಚಂದ ಆಗಿ ಬರ್ತೈತ್ರಿ. ಇಷ್ಟು ಚಲೋ ಆತಂದ್ರ ರೊಟ್ಟಿ ಮಸ್ತ್ ಆಕ್ಕವ್ರಿ, ಸಜ್ಜಿ ರೊಟ್ಟಿ. ಸಂಕ್ರಮಣಕ್ಕಂತರೂ ಭಾಳ ಥರ ರೆಸಿಪಿಗಳು ಮಾಡೋದಿರ್ತೈತ್ರಿ. ಎಲ್ಲ ಥರ ದಿನಕ್ಕೊಂದೊಂದು ಥರ ಮಾಡ್ಕೋತ ಹೊಕ್ಕಿವ್ರಿ. Ammana aduge ಚಾನಲ್ಕ ನೋಡ್ಕೋತ ಇರ್ರಿ. ಮತ್ತು ರೀ ಮಾದೇಲಿಯನ್ನು, ಹಿಂಡಿಗಳನ್ನು, ಪಲ್ಯಗಳು, ರೊಟ್ಟಿ ಎಲ್ಲ, ಶೇಂಗಾ ಹೋಳ್ಗೆ ಎಲ್ಲ ಥರ ಮಾಡ್ತಾರ್ರಿ ಸಂಕ್ರಮಣಕ್ಕೆ. ಮಾಡ್ಕೊಂಡ ಕರಿ ದಿವಸ ಬುತ್ತಿ ಕಟ್ಕೊಂಡ ಬೇರೆ ಕಡೆ ಹೋಗಿ ಊಟ ಮಾಡಿ ಬರ್ತಾರ್ರಿ ಸಂಕ್ರಮಣದ ದಿನ ಕರಿ ದಿವಸ ರೀ. ಹಿಟ್ಟ ಈ ರೀತಿ ಆಗೈತಿ ನೋಡ್ರಿ ಇದು. ಇದನ್ನ ನಾವಿಲ್ಲಿ ಸರ್ವ್ ಮಾಡಿ ತೋರ್ಸಾಕತ್ತೀವಿ ನೋಡ್ರಿ ನಿಮಗೆ. ಇಷ್ಟು ಚಂದ ಸಣ್ಣ ಆಗ್ಬೇಕ್ರಿ ಇದು. ಅಂದ್ರೆ ರೊಟ್ಟಿ ಭಾಳ ಮಸ್ತ್ ಆಕ್ಕವ್ರಿ. ಎಷ್ಟು ಸಣ್ಣ ಆಕತಿ ಅಷ್ಟು ಚಲೋ ಆಕ್ಕವ್ರಿ. ನಾವು ನಿಮ್ಗೆ ಮುಂದಿನ ರೆಸಿಪಿ ಒಳಗೆ ಇದನ್ನ ರೊಟ್ಟಿ ಮಾಡಿ ತೋರಿಸ್ತೀವ್ರಿ ನಾವು, ಯಾವ ರೀತಿ ಆಕ್ಕವ ಅನ್ನೋದು. ನೋಡ್ರಿ ಈಗ. ಈಗ ನೋಡ್ರಿ, ಇದು ಸಜ್ಜಿ ಹಿಟ್ಟಿಂದು ರೆಸಿಪಿ ಅಂತೂ ಮುಗೀತ್ರಿ. ಮುಂದಿನ ವಿಡಿಯೋದಾಗಿನ Ammana aduge ಚಾನಲ್ದಾಗ ರೀ ರೊಟ್ಟಿ ಮಾಡಿ ಹಾಕ್ತೀವ್ರಿ. ತಪ್ಪಲಾರ್ದ ವಿಡಿಯೋ ನೋಡಿ ಹೆಂಗಾಗೈತೆ ಅನ್ನೋದು ನಮ್ಮ ಕಮೆಂಟ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ.